ನಮಗೆಲ್ಲ ಕೆಲಸ ಮಾಡಿಯೇ ಗೊತ್ತಲ್ಲದೆ ಥರ ಪ್ರಚಾರ ಪಡ್ಕೊಂಡು ಗೊತ್ತಿಲ್ಲ. ನೀವು ಹಾಗೆ ಹೇಳಿದ್ರಲ್ಲ, ಇವರಿಗಿಂತ ಅವರು ವಾಸಿ ಅಂತೇಳಿ. ನಾವು 33 ಕೋಟಿ ಕೊಟ್ಟದ್ದನ್ನು ಖರ್ಚು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಿದ್ದೇವೆ. ಕಳೆದ 2.5 ವರ್ಷದಿಂದ ಒಂದು ಚಿಕ್ಕಾಸು, ಒಂದು ನಯ ಪೈಸೆ ಪುತ್ತೂರು ನಗರಸಭೆಗೆ ಬರಲಿಲ್ಲ ನೌಕರ.
ಸರ್, ಪುತ್ತೂರಲ್ಲಿ ಅಭಿವೃದ್ಧಿ ಆಗಿದೆ ಅಥವಾ ಗುಂಡಿಗಳು ಮಾತ್ರ ಕಾಣ್ತಾ ಇದೆ?
ಪುತ್ತೂರಿನಲ್ಲಿ ಗುಂಡಿಗಳು ಮಾತ್ರ ಕಾಣ್ತಾ ಇದೆ.
ಯಾಕೆ?
ನಾವು 2.5 ವರ್ಷದ ಹಿಂದೆ ಪುತ್ತೂರಿನಲ್ಲಿ ರಸ್ತೆಗಳು ಹೇಗಿದ್ದವು, 2.5 ವರ್ಷದ ನಂತರ ಪುತ್ತೂರಿನಲ್ಲಿ ರಸ್ತೆಗಳು ಹೇಗಿದ್ದವು ಅಂತೇಳಿ ಈಗ ಒಂದು ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕ್ಷೇತ್ರ ದರ್ಶನ ಮಾಡಿದವರಿಗೆ ಇದು ಅನುಭವ ಬರ್ತದೆ.
ರಾಜಕೀಯವಾಗಿ ನೋಡುದಿದ್ರು ಅಥವಾ ಜನಸಾಮಾನ್ಯರಿಗೆ ಸರಿಯಾಗಿ ಸ್ಪಂದನೆ ಸಿಗ್ತಾ ಇದೆ ಇಲ್ವಾ?
100ಕ್ಕೆ 100 ಯಾವುದೇ ಜನಸಾಮಾನ್ಯರಿಗೆ ಸ್ಪಂದನೆ ಸಿಗ್ತಾ ಇಲ್ಲ.
ಹೆಸರಿಗೆ ಮಾತ್ರ ಶಾಸಕ, ಆದರೆ ಜನಸಾಮಾನ್ಯರಿಗೆ ಸರಿಯಾಗಿ ಒಂದು ಅವರ ಕಷ್ಟಕ್ಕೆ ಬರ್ತಾ ಇಲ್ಲ. ಮತ್ತೆ ಅದರ ಜೊತೆ ರಸ್ತೆ ಇರ್ಬೋದು ಅಥವಾ ಸಾರಿಗೆ, ಕೆಲವು ಕಡೆ ಶಾಲಾ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಸರಿಯಾಗಿ ಬಸ್ಸುಗಳು ಸಿಗ್ತಾ ಇಲ್ಲ. ಏನು ಹೇಳಿ?
ಶಾಸಕರು ಮಾರ್ಕೆಟ್ ಮಾಡ್ತಾ ಇದ್ದಾರೆ, ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ. ಇದರ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ, ಸಂಜೀವ ಮಠಂದೂರು ಮಾತಾಡೋದಲ್ಲ.
ಎಲ್ಲ ಒಂದು ಕಡೆ ಮಠಂದೂರೇ ಆಗ್ಬೋದಿತ್ತು, ಶಾಸಕರು ಅಶೋಕ್ ಕುಮಾರ್ ರೈ ಕೆಲಸ ಮಾಡ್ತಾ ಇಲ್ಲ, ಅವರೇ ಒಳ್ಳೇದಿತ್ತು ಅಂತ ಒಂದು ಬಿಜೆಪಿಯ ಜನಸಾಮಾನ್ಯರಲ್ಲಿದೆ. ಅದು ಎಷ್ಟು ರೀತಿ ಸರಿ ಮತ್ತೆ ಹೇಳ್ಬೋದು?
ಜನ ಸಂಜೀವ ಮಠಂದೂರಿಗೆ 5 ವರ್ಷ ಆಶೀರ್ವಾದ ಮಾಡಿದ್ದಾರೆ. 90,000 ಮತಗಳನ್ನು ಕೊಟ್ಟು ಬಹುಶಃ ಪುತ್ತೂರಿನ ಇತಿಹಾಸದಲ್ಲಿ ಒಬ್ಬ ಶಾಸಕನಿಗೆ ಅದ್ಭುತವಾದಂಥ ಜಯವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೆ ಋಣಿಯಾಗಿದ್ದೇನೆ. ಈಗ ಜನ ಬಹುಶಃ ಸಂಜೀವ ಮಠಂದೂರು ಆಡಳಿತವನ್ನು, ಬಹುಶಃ ಈಗಿನ ಕಾಂಗ್ರೆಸ್ ಸರ್ಕಾರದ ಆಡಳಿತವನ್ನು ತುಲನೆ ಮಾಡಿದಾಗ ಅವರಿಗೆ ಬಹುಶಃ ನಿಮ್ಮ ಮನಸ್ಸಿನ ಭಾವನೆ ಬಂದಿರ್ಬೋದು.
ಅಂದ್ರೆ ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡಿದ್ರು, ಅದೇ ಮಾತು ಜಾಸ್ತಿ ಕೆಲಸ ಕಡಿಮೆ ಮಾಡಿದ್ರು, ಏನ್ ಹೇಳ್ತೀರಾ?
ಅದು ಜನ ತೀರ್ಮಾನ ಮಾಡಬೇಕು. ಸಂಜೀವ ಮಠಂದೂರು ಯಾವಾಗಲೂ ಕಾಯಕವೇ ಕೈಲಾಸ ಅಂತೇಳಿ ನಂಬಿದವರು, ಕೆಲಸದಲ್ಲಿ ನಂಬಿಕೆ ಇದ್ದವರು, ಅದನ್ನು ಮಾಡಿದ್ದೇನೆ.
ಒಂದು ಟ್ರಸ್ಟ್ ತನ್ನ ಕೆಲಸ ಕಾರ್ಯದಲ್ಲಿ ರಾಜಕೀಯ ಬಳಸೋದು ಎಷ್ಟು ಸರಿ? ಅದೇ ತರ ಆ ಕೆಲಸ ಮಾಡುವಾಗ ಅದನ್ನು ಸಮರ್ಪಕವಾಗಿ ಮಾಡದಿರುವುದು, ಮತ್ತೆ ಅವರಿಗೆ ಸರಿಯಾಗಿ ಅಲ್ಲಿ ಹೋಗಿರುವಂತಹ ಜನಸಾಮಾನ್ಯರಿಗೆ ಸರಿಯಾದ ಒಂದು ನೀರಿನ ವ್ಯವಸ್ಥೆ ಕೂಡ ಮಾಡದಿರುವುದು ಎಷ್ಟು ಸರಿ?
ಅದು ಟ್ರಸ್ಟಿನವರೇ ಹೇಳಬೇಕು, ನಾನು ಹೇಳೋದಲ್ಲ. ಟ್ರಸ್ಟಿನ ಉದ್ದೇಶ ಬಹುಶಃ ನಾನು ತಿಳ್ಕೊಂಡಾಗ ಒಂದು ಸಾರ್ವಜನಿಕ ಸೇವೆ ಮಾಡುವಂಥದ್ದು, ದೀನ ದಲಿತ ದುರ್ಬಲರಿಗೆ ಅಸಹಾಯಕರಿಗೆ ಏನಾದರೂ ಸಹಾಯ ಕೊಡುವಂಥದ್ದು ಟ್ರಸ್ಟಿನ ಉದ್ದೇಶ. ಆ ಟ್ರಸ್ಟನ್ನು ರಾಜಕೀಯವಾಗಿ ಹೇಗೆ ಬಳಕೆ ಮಾಡಬೇಕು ಮತ್ತು ಅದರಿಂದ ರಾಜಕೀಯ ಲಾಭವನ್ನು ಹೇಗೆ ಪಡ್ಕೊಳ್ಬೇಕು ಅಂತೇಳಿ ಬಹುಶಃ ಅವರು ತೀರ್ಮಾನ ಮಾಡಿದರೆ ಅವರಿಗೆ ಬಿಟ್ಟ ವಿಚಾರ. ಅದರ ಬಗ್ಗೆ ಸಂಜೀವ ಮಠಂದೂರು ಮಾಜಿ ಶಾಸಕನಾಗಿ ಯಾವುದೇ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ನಾನು ಅದಕ್ಕೆ ಸಮರ್ಥನಲ್ಲ.
ವೋಟ್ ಬ್ಯಾಂಕ್ ಮಾತ್ರ ನಡೆಯುತ್ತಾ ಅಥವಾ ಏನು ಅಂತ ಹೇಳುವ?
ನೀವು ಹೇಳಿದಾಗೆ ನಿನ್ನೆಯ ಕಾರ್ಯಕ್ರಮ ನನಗೆ ಮೇಲ್ನೋಟಕ್ಕೆ ನೋಡುವಾಗ ರಾಜಕೀಯ ಉದ್ದೇಶದಿಂದಲೇ ವೋಟ್ ಬ್ಯಾಂಕ್ ಆಗಿ ಜನರನ್ನು ಮತ ಪರಿವರ್ತನೆ ಮಾಡುವಂಥ ಕಾರ್ಯಕ್ರಮವೇ ಅಂತೇಳಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಕೂಡ ಇಚ್ಛೆ ಪಡ್ತಾ ಇದ್ದೇನೆ.
ಎಲ್ಲ ಒಂದು ಕಡೆ ಕಾಂಗ್ರೆಸ್ ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆ ಅನ್ನೋದು ಡ್ಯಾಮೇಜ್ ಆಯ್ತು. ಯಾಕಂದ್ರೆ ಅಷ್ಟೊಂದು ಜನಗಳು ಬಂದು ಕಾಂಗ್ರೆಸ್ ಕಾರ್ಯಕರ್ತರು ಬೇರೆ ಬೇರೆ ಈ ಜನಸಾಮಾನ್ಯರೇ ಇರ್ಬೋದು, ಅಂದ್ರೆ ಅವರಿಗೆ ಸರಿಯಾದ ವ್ಯವಸ್ಥೆಗಳು ಕೂಡ ಆಗದಿರುವಾಗ ಅದು ಪಕ್ಷ ಕೂಡ ಅವರ ಪಕ್ಷ ಕೂಡ ಡ್ಯಾಮೇಜ್ ಆಗುವಂತ ಪರಿಸ್ಥಿತಿ ಬಂತ ಅಂತ
ಇರ್ಬೋದು, ಕಾಂಗ್ರೆಸ್ಸಿಗೆ ಡ್ಯಾಮೇಜ್ ಆಗಿರ್ಬೋದು.
ಅಂದ್ರೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯಿತು, ಶಕುಂತಲಾ ಶೆಟ್ಟಿಯವರ ಇದರಲ್ಲಿ ಕೆಲಸ ನಡೆಯಿತು, ಅದೇ ರೀತಿ ಸಂಜೀವ ಮಠಂದೂರು ಅವರ ಕಾರ್ಯದಲ್ಲಿ ಕೆಲಸ ನಡೆಯಿತು, ಅದೇ ವಿನೋದ್ ಕುಮಾರ್ ಸರ್ ಕೆಲಸ. ಪುತ್ತೂರಿಗೆ ಈ ಮೂರು ಜನ ಒಂದು ಅದಕ್ಕೆ ಒಂದು ಪುತ್ತೂರಿಗೆ ಒಂದು ಲುಕ್ ಕೊಟ್ಟವರು. ಬಟ್ ಇಲ್ಲಿ ತನಕ ಯಾವುದೇ ರೀತಿಯಲ್ಲಿ ಈಗಿರುವಂತ ಶಾಸಕರಲ್ಲಿ ಈಗ ಅಮೌಂಟಿಗೆ ಲೀಸ್ಟ್ ಕೊಡ್ತೇನೆ ಅಂತ ಹೇಳ್ತಾರೆ. ಬಟ್ ಆ ನಿಜವಾಗ್ಲೂ ಅವ್ರು ಹೇಳುವಂತ ಸಾವಿರ ಸಾವಿರ ಕೋಟಿ ನಮ್ಮ ಪುತ್ತೂರಿಗೆ ಬಂದಿದ.
ಸಂಜೀವ ಮಠಂದೂರು ಶಾಸಕನಾಗಿರ್ಬೇಕಿದ್ರೆ ಏನೇನು ಅಭಿವೃದ್ಧಿ ಮಾಡಿದ್ದೆವು ಅಂತೇಳಿ ನಾನು ದಾಖಲೆ ಸಮೇತ ಅದನ್ನು ಸಾರ್ವಜನಿಕರಿಗೆ ಪ್ರಚುರಪಡಿಸುವಂಥ ಕೆಲಸವನ್ನು ಮಾಡಿದೆ. ಆಮೇಲೆ ಆದಂಥ ಶಾಸಕರು ಯಾವ ರೀತಿಯಾಗಿ ನಾನು ಕೆಲಸ ಮಾಡಿದ್ದೇನೆ ಅಂತ ಹೇಳುವಂಥ ವಿಚಾರಕ್ಕೆ ಒತ್ತು ಕೊಟ್ಟು ನಾನು ಒಂದಷ್ಟು ದಾಖಲೆಗಳನ್ನು ಇಟ್ಟು ನಾನು ಅದನ್ನು ಮಾಧ್ಯಮದ ಮುಂದೆ ಸಾರ್ವಜನಿಕರಿಗೆ ತಿಳಿಯಪಡಿಸುವಂಥ ಕೆಲಸವನ್ನು ಮಾಡಿದೆ. ನಮಗೆಲ್ಲ ಕೆಲಸ ಮಾಡಿಯೇ ಗೊತ್ತಲ್ಲದೆ ಅದರ ಪ್ರಚಾರ ಪಡ್ಕೊಂಡು ನಮ್ಗೆ ಗೊತ್ತಿಲ್ಲ. ಸರ್ಕಾರದ ಯಾವ ಯಾವ ಯೋಜನೆಗಳು ಬರ್ತದೆ ಅದನ್ನು ಯಾರ್ಯಾರಿಗೆ ತಲುಪಿಸಬೇಕು, ಎಲ್ಲೆಲ್ಲಿ ತಲುಪಿಸಬೇಕು, ಅದನ್ನು ಪ್ರಾಮಾಣಿಕವಾಗಿ ತಲುಪಿಸುವಂಥ ಕೆಲಸ ಮಾಡಿದ್ದೇವೆ. ಅದಕ್ಕೆ ಬೇಕಾಗಿ ಬಹುಶಃ ನೀವು ಆಗ ಹೇಳಿದ್ರಲ್ಲ, ಇವರಿಗಿಂತ ಅವರು ವಾಸಿ ಅಂತೇಳಿ, ಅದು ಜನ ಮಾತಾಡ್ಬೋದು. ಹಿಂದೆ ನಮ್ಮದು ಕೆಲಸ ಮಾತಾಡ್ತಾ ಇತ್ತು, ಇವತ್ತು ಶಾಸಕರು ಮಾತಾಡ್ತಾ ಇದ್ದಾರೆ, ವ್ಯತ್ಯಾಸ ಅಷ್ಟೇ.
ನಿಜವಾಗ್ಲೂ ಅವರು ಕೊಡ್ತಾ ಕೇಳುವಂಥದ್ದು, ನಾನು 1000 ಕೋಟಿ ಅಲ್ಲಿ ತಂದಿದ್ದೇನೆ ಇಲ್ಲಿ ತಂದೆ, ನಿಜವಾಗ್ಲೂ ಅಷ್ಟಷ್ಟು ಅಮೌಂಟ್ ಬಂದಿದ ಪುತ್ತೂರಿಗೆ?
ಅಲ್ಲ, ಬಂದಿದ್ರೆ ಬಹುಶಃ ಜನ ಅದನ್ನು ಗಮನಿಸಿ, ಹೌದು ನನ್ನ ಊರು ಅಭಿವೃದ್ಧಿ ಆಗಿದೆ, ಇವತ್ತು ಪುತ್ತೂರು ಒಂದು ಮಾದರಿ ವಿಧಾನಸಭಾ ಕ್ಷೇತ್ರ ಆಗಿದೆ ಅಂತ ಜನ ಹೇಳ್ತಾ ಇದ್ರು. ಆದರೆ ಜನ ಏನು ಮಾತಾಡ್ತಾ ಇದ್ರು ಅಂತೇಳಿ ನೀವು ಆಗ ಉಲ್ಲೇಖ ಮಾಡಿದ್ರಲ್ಲ, ಜನ ಈ ದುಡ್ಡು ಎಲ್ಲಿಗೆ ಹೋಯಿತು ಅಂತೇಳಿ ಈಗ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು.
ಹೌದು ಹೌದು.
ನಗರಸಭೆಯಲ್ಲಿ ರಸ್ತೆಗಳಿಗೆ ಯಾಕೆ ಇನ್ನೂ ಸರಿಯಾಗಿ ಒಂದು ಡಾಮರು ಹಾಕ್ಲಿಲ್ಲ ಅಂತ? ಯಾಕಂದ್ರೆ ಇಲ್ಲೇ ನಮ್ಮ ಅಕ್ಕಪಕ್ಕದಲ್ಲಿ ಈಗ ದರ್ಬೆ ಆ ಕಡೆ ಹೋಗುವಾಗಲೇ ಗುಂಡಿಗಳು ನಮಗೆ ಕಣ್ಣಿಗೆ ಗೋಚರಿಸ್ತಾ ಇದೆ. ತುಂಬಾ ಜನರಿಗೆ ತುಂಬಾ ಹೋಗ್ಲಿಕ್ಕೆ ಕೂಡ ಅನನುಕೂಲ ಆಗ್ತಾ ಇದೆ. ಏನ್ ಹೇಳ್ಬೋದು?
ನಗರಸಭೆಗೆ ಒಂದಷ್ಟು ಸ್ವಂತ ಆದಾಯ ಇರ್ತದೆ, ಅದು ಅಲ್ಲಿಯ ದಿನನಿತ್ಯದ ಕಾರ್ಯನಿರ್ವಹಣೆಗೆ ಅದನ್ನು ಉಪಯೋಗ ಮಾಡ್ತಾರೆ. ವಿಶೇಷ ಅನುದಾನವನ್ನು ರಾಜ್ಯ ಸರ್ಕಾರ ಕೊಡಬೇಕು.
ಹೌದು.
ನಗರೋತ್ಥಾನ ಯೋಜನೆಯಲ್ಲಿ ಆ ಸರ್ಕಾರ ಅನುದಾನ ಕೊಡ್ತದೆ. ಸಂಜೀವ ಮಠಂದೂರು ಯಡಿಯೂರಪ್ಪ ಸರ್ಕಾರ 33 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟು ಪುತ್ತೂರು ನಗರದಲ್ಲಿ ಅಭಿವೃದ್ಧಿಯನ್ನು ಮಾಡಿದೆ. ಬಿಜೆಪಿ ಆಡಳಿತ ಇದೆ ಪುತ್ತೂರಿನಲ್ಲಿ. ಬಿಜೆಪಿ ಆಡಳಿತ ಇದ್ದರೂ ಅನುದಾನ ರಾಜ್ಯದಿಂದ ಬರದೇ ಇದ್ದರೆ ಇಲ್ಲಿಯ ನಮ್ಮ ನಗರಸಭೆಗೆ ಏನು ಮಾಡಲಿಕ್ಕೆ ಆಗುದಿಲ್ಲ. ನಾವು 33 ಕೋಟಿ ಕೊಟ್ಟದ್ದನ್ನು ಖರ್ಚು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಿದ್ದೇವೆ. ಕಳೆದ 2.5 ವರ್ಷದಿಂದ ಒಂದು ಚಿಕ್ಕಾಸು, ಒಂದು ನಯ ಪೈಸೆ ಪುತ್ತೂರು ನಗರಸಭೆಗೆ ಬರಲಿಲ್ಲ. ನಾನು ಹೇಳಿದ್ದಲ್ಲ, ಅಲ್ಲಿಯ ನಗರಸಭೆಯ ಸದಸ್ಯರು ಮತ್ತು ಅಲ್ಲಿಯ ಅಧ್ಯಕ್ಷರು ಹೇಳಿದಂಥ ಮಾತು. ಇದರ ಪರಿಣಾಮ ಪುತ್ತೂರು ನಗರಸಭೆಯಲ್ಲಿ ಇವತ್ತು ಗುಂಡಿಗಳನ್ನು ನೋಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ವಿಟ್ಲ ಪಟ್ಟಣ ಪಂಚಾಯತಲ್ಲಿಯೂ ಹಾಗೆ, ಅಲ್ಲಿಗೂ ಅನುದಾನ ಬರದೆ ಅಲ್ಲಿ ಕೂಡ ಇಂಥ ಸಮಸ್ಯೆಯನ್ನು ಎದುರಿಸ್ತಾ ಇದೆ.
ಮೆಡಿಕಲ್ ಕಾಲೇಜ್ ಬಗ್ಗೆ ನಾನು ಉಲ್ಲೇಖ ಮಾಡಬೇಕಾಗಿದೆ. ಯಾಕಂದ್ರೆ ಮೆಡಿಕಲ್ ಕಾಲೇಜ್ ಅನ್ನೋದು ಶಕುಂತಲಾ ಶೆಟ್ಟಿ ಶಾಸಕರಾಗಿರುವಾಗ 40 ಎಕರೆಯನ್ನು ಬನ್ನೂರಲ್ಲಿನ ಕಾಯ್ದಿರಿಸಿದ್ದಾಗಿ. ಬಟ್ ಅದನ್ನೇ ಇವರು ಈಗ ಇರುವ ಶಾಸಕರು ಹೇಳ್ತಾ ಇದ್ದಾರೆ, ನಾನೇ ಎಲ್ಲ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಶಕುಂತಲಾ ಶೆಟ್ಟಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರು ಯಾಕಂದರೆ ನನಗೆ ದಾಖಲೆ ಇದೆ, ಅವರ ಅವಧಿಯಲ್ಲಿ 40 ಎಕರೆ ಜಾಗವನ್ನು ಮಾಡಿದ್ದಾರೆ, ಸರಿಯಾಗಿದೆ. ಅವರು ಇದು ಮಾಡಿದ್ದಾರೆ, ಅವರ ಅವಧಿಯಲ್ಲಿ ಆಗಲಿಲ್ಲ. ನಾನು ಕೂಡ ಪ್ರಯತ್ನ ಪಟ್ಟೆ. ಆಗ ನಮ್ಮ ಅವಧಿಯಲ್ಲಿ ಕೂಡ ಮೆಡಿಕಲ್ ಕಾಲೇಜಲ್ಲಿ ಮೆಡಿಕಲ್ ಹಾಸ್ಪಿಟಲ್ ಮಾಡಬೇಕು ಅಂತೇಳಿ 300 ಬೆಡ್ಡಿನ ಹಾಸ್ಪಿಟಲ್ಗೆ 240 ಕೋಟಿ ಎಸ್ಟಿಮೇಟನ್ನು ಮಾಡಿ ನಾವು ಕಳಿಸಿದ್ದೇವೆ. ಯಾಕಂದರೆ ಮೆಡಿಕಲ್ ಹಾಸ್ಪಿಟಲ್ ಆಗದೆ ಮೆಡಿಕಲ್ ಕಾಲೇಜ್ ಆಗೋದಿಲ್ಲ, ಹಾಗೆ ಮಾಡಿದ್ದೇವೆ. ನಾವು ದಾಖಲೆ ಸಮೇತ ಅದನ್ನು ತೋರಿಸ್ಬೋದು. ಆದರೆ ಈ ಶಾಸಕರು ಕೂಡ ಪ್ರಯತ್ನ ಮಾಡಿದ್ದಾರೆ. ನಾನು ಮೆಡಿಕಲ್ ಕಾಲೇಜ್ ಮಾಡಿಯೇ ಸಿದ್ಧ ಅಂತೇಳಿ ಬಜೆಟಲ್ಲಿ ಘೋಷಣೆ ಮಾಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮಂಜೂರು ಮಾಡಿಸುವಂತೆ ಅಲ್ಲ, ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ಮುಖ್ಯಮಂತ್ರಿ ಬಂದಾಗಲೂ ನಾನು ಮಾಡಿಯೇ ಸಿದ್ಧ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಸಂತೋಷ, ಅದನ್ನು ಮಾಡಲೇಬೇಕು ನಾವು. ಆದರೆ ಅದನ್ನು ಕಳೆದ 2 ವರ್ಷದಿಂದ ನಿರಂತರವಾಗಿ ಒಂದೇ ವಿಚಾರವನ್ನು ಮಾತಾಡ್ತಾ ಇದ್ದಾರೆ ಹೊರತು ಅದು ಕಾರ್ಯಗತಕ್ಕೆ ಆಗಲಿಲ್ಲ, ಕಾರ್ಯಗತ ಆಗಲಿಲ್ಲ. ನಮಗೆ ವಿಶ್ವಾಸ ಬರುವಂಥದ್ದು ಅದಕ್ಕೆ ಅನುದಾನ ಇಟ್ಟು ನಿನ್ನೆ ಮುಖ್ಯಮಂತ್ರಿಗಳು ಹೇಗೆ ಬಂದು ಇಲ್ಲಿ ಆ ವಸ್ತ್ರದಾನ ವಿತರಣೆ ಮಾಡಿದಾರೋ ಅದೇ ರೀತಿಯಲ್ಲಿ ಮೆಡಿಕಲ್ ಕಾಲೇಜಿಗೆ ಶಿಲಾನ್ಯಾಸ ಮಾಡಿದರೆ ಅಲ್ಲಿ ಮೆಡಿಕಲ್ ಕಾಲೇಜಿಗೆ ಟೆಂಡರ್ ಆದರೆ ನಾವು 100ಕ್ಕೆ 100 ವಿಶ್ವಾಸ ವ್ಯಕ್ತಪಡಿಸ್ಬೋದು, ನಂಬಬಹುದು.
ಖಂಡಿತ ಖಂಡಿತ.
ಇವತ್ತು. ಆದ್ರಿಂದ ಇವತ್ತು ಹೇಳಿಕೆಗಳಿಗೆ ಮಾತ್ರ ಇವತ್ತು ಸೀಮಿತ ಆಗಿದೆ, ಆದರೆ ಕಾರ್ಯಗತ ಆಗಲಿಲ್ಲ. ಅದನ್ನು ಕಾರ್ಯಗತ ಮಾಡುವ ಕೆಲಸವನ್ನು ಮಾಡಲಿ, ನಾವು ಅವರಿಗೆ ಅಭಿನಂದನೆಯನ್ನು ಕೊಡ್ತೇವೆ.
ಎಲ್ಲ ಒಂದು ಕಡೆ ಈಗ ನಿನ್ನೆ ನಡೆದಂತ ಒಂದು ದುರ್ಘಟನೆ, ಜನಸಾಮಾನ್ಯರನ್ನು ಒಂದು ಯಾವುದೇ ವಸ್ತ್ರ ಅಥವಾ ಯಾವುದೇ ರೀತಿಯಲ್ಲಿ ಒಂದು ಅವರಿಗೆ ಕೊಡುವಂತ ರೀತಿಯನ್ನ, ಅಂದ್ರೆ ಅದನ್ನ ಕೊಡುವಾಗ ಅದನ್ನು ಸರಿಯಾದ ಸಮರ್ಪಕವಾದ ರೀತಿಯಲ್ಲಿ ಮಾಡದೆ ಜನಸಾಮಾನ್ಯರಿಗೆ ತೊಂದರೆ ಆಗುವಂಥದ್ದು, ಮತ್ತೆ ಕಾಲ್ತುಳಿತಕ್ಕೆ ಇರ್ಬೋದು ಅಥವಾ ಕೆಲವೊಂದು ಕಡೆ ಸಾಯುವಂಥದ್ದು ಕೂಡ ಪರಿಸ್ಥಿತಿ ನಾವು ನೋಡಿದ್ದೇವೆ. ಅಂದ್ರೆ ಆಯೋಜನೆ ಮಾಡುವವರು ಸರಿಯಾದ ರೀತಿಯಲ್ಲಿ ಮಾಡದೇ ಇಲ್ಲ. ಈಗ ನೋಡಿ, ನಿನ್ನೆ ಅಷ್ಟೊಂದು ಜನ ತುಂಬಾ ಕಷ್ಟಪಡ್ಲಿಕ್ಕೆ ಆಯ್ತು, ಅಂದ್ರೆ ಹಾಸ್ಪಿಟಲ್ ಸೇರುವಂತಹ ಪರಿಸ್ಥಿತಿ ಆಯ್ತು. ಅಂದ್ರೆ ರಾಜ್ಯ ಸರ್ಕಾರ ಒಂದು ಕಡೆ ಹೇಳ್ತಾರೆ ನಾನೇನೋ ಒಂದು ಕಾನೂನು ಮಾಡ್ಕೊಳ್ತಾ ಇದ್ದೇನೆ, ಇನ್ನು ಎಲ್ಲದಕ್ಕೂ ನನ್ನ ಸರಿಯಾಗ್ತದೆ. ಈಗ ನಿನ್ನೆ ಮುಖ್ಯಮಂತ್ರಿಗಳೇ ಬಂದ ಒಂದು ಜಾಗದಲ್ಲಿ ಈಗ ಮುಖ್ಯಮಂತ್ರಿಗಳು ನಿನ್ನೆ ಬಂದ್ರು, ಅದೇ ಒಂದು ಸ್ಥಳದ ಕಾರ್ಯಕ್ರಮದಲ್ಲಿ ಕಾಲು ತುಳಿತಾ ಇತ್ತು, ಒಂದು 10-11 ಜನ ಏನೋ ಹಾಸ್ಪಿಟಲ್ ಸೇರುವಂತಾಯ್ತು, ಚಿಕಿತ್ಸೆ ಪಡೆಯುವಂತಾಯ್ತು. ಎಲ್ಲಾದ್ರೂ ಪ್ರಾಣಕ್ಕೆ ಕುತ್ತು ಅಂದ್ರೆ ಅದಕ್ಕೆ ಮತ್ತೊಂದು ಹೇಳ್ಬೋದು, ಬೇರೆನೇ ವಿಚಾರಗಳು ಬರ್ಬೋದಿತ್ತು. ಬಟ್ ಇಂಥ ಪ್ರಕರಣಗಳನ್ನ ಒಂದು ಮಾಡುವಾಗ ಯಾವುದೇ ಟ್ರಸ್ಟ್ ಇರ್ಬೋದು, ಯಾವುದೇ ನಮ್ಮ ಪುತ್ತೂರಲ್ಲಿ ಯಾವತ್ತಿದ್ರೂ ಒಂದು ಜನರು ತುಂಬಾ ಸೆನ್ಸಿಟಿವ್ ಜನಗಳು ನಮ್ಮ ಪುತ್ತೂರಲ್ಲಿ. ಅಂದ್ರೆ ಈ ತರದ ಒಂದು ರೀತಿಯಲ್ಲಿ ಹೇಗೆ ಇವರು ಇದಾಯ್ತಾ ಮಾಡ್ಲಿಕ್ಕೆ ಇದಾಯ್ತಾ ಅಂತ
ರಾಜ್ಯ ಸರ್ಕಾರ RSS ನಿಷೇಧದ ಬಗ್ಗೆ ಯೋಚನೆ ಮಾಡ್ತದ ಹೊರತು ರಾಜ್ಯದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಯೋಚನೆ ಮಾಡುವುದಿಲ್ಲ. ರಾಜಕಾರಣಕ್ಕೆ ಆದ್ಯತೆ ಕೊಡ್ತದೆ ಹೊರತು ಅಭಿವೃದ್ಧಿಗೆ ಆದ್ಯತೆ ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳ ಹೇಳಿಕೆಗಳಿಗೆ ಸೀಮಿತ ಹೊರತು ಕಾರ್ಯಗತಗೊಳಿಸುವುದಕ್ಕೆ ಸೀಮಿತ ಆಗಿಲ್ಲ. ಮುಖ್ಯಮಂತ್ರಿಗಳು ನಿನ್ನೆ ಬರಬೇಕಿದ್ರೆ ಅವರು ರಾಜಕೀಯ ಉದ್ದೇಶದಿಂದಲೇ ರಾಜಕೀಯ ಪ್ರೇರಿತವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಬಂದ ಉದ್ದೇಶ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲಿ 2ರಲ್ಲಿ ಮಾತ್ರ ಕಾಂಗ್ರೆಸ್ ಇದೆ, ಬಾಕಿ ಉಳಿದಂಥ 6 ವಿಧಾನಸಭಾ ಕ್ಷೇತ್ರವನ್ನು ಗೆಲ್ಲಬೇಕು ಅಂತೇಳಿ ಅವರ ಮನಸ್ಸಿನಲ್ಲಿರುವಂಥ ಭಾವನೆಯನ್ನು ನಿನ್ನೆ ಭಾಷಣದಲ್ಲಿ ಉಲ್ಲೇಖ ಮಾಡಿದರು. ಅಂದರೆ ಮುಖ್ಯಮಂತ್ರಿ ಬಂದ ಉದ್ದೇಶ ಸ್ಪಷ್ಟ ಆಯಿತು. ಮುಂದಿನ ಚುನಾವಣೆಯಲ್ಲಿ ಇಲ್ಲಿ ಎಲ್ಲ ಕ್ಷೇತ್ರವನ್ನು ಕಾಂಗ್ರೆಸ್ ಗೆಲ್ಲಬೇಕು ಎನ್ನುವಂಥ ಉದ್ದೇಶ ಅವರದ್ದು. ಆ ಉದ್ದೇಶಕ್ಕೆ ಬರಬೇಕಿದ್ರೆ ಇದನ್ನು ರಾಜಕೀಯವಾಗಿ ಈ ಕಾರ್ಯಕ್ರಮವನ್ನು ಕೊಂಡೋಗಬೇಕು ಅಂತೇಳಿ ಯೋಚನೆ ಮಾಡಿದ ಪರಿಣಾಮ ಈ ಗೊಂದಲಗಳೆಲ್ಲ ನಿರ್ಮಾಣ ಆಗಿದೆ. ಇಲ್ಲದೇ ಇದ್ದರೆ ಅಸಹಾಯಕರಿಗೆ, ಅಮಾಯಕರು ಅವರೆಲ್ಲ ಬಂದವರು, ಪಾಪ ನಮಗೆ ಸೀರೆ ಸಿಗ್ತದೆ, ಏನೋ ಬಟ್ಟಲು ಸಿಗ್ತದೆ, ತಟ್ಟೆ ಸಿಗ್ತದೆ, ಏನಾದರೂ ನಮ್ಮ ಮನೆಗೆ ಉಪಯೋಗ ಆಗ್ಬೋದು ಅಂತ ಬಂದಿದ್ದಾರೆ, ಮತ್ತೆ ಊಟ ಮಾಡಿ ಹೋಗ್ಬೋದು ಅಂತೇಳಿ.
ಹೌದು.
ಆದರೆ ಅವರನ್ನು ಈ ರೀತಿಯಾಗಿ ಸತಾಯಿಸ್ತಾರೆ ಅಂತೇಳಿ ಅವರಿಗೆ ಬಂದ ಮೇಲೆ ಗೊತ್ತಾದ್ದು, ಈ ರೀತಿ ನಮಗೆ ಅನಾಹುತ ಆಗ್ತದೆ ಅಂತ ಅವರಿಗೆ ಬಂದ ಮೇಲೆ ಗೊತ್ತಾದ್ದು. ಇದಕ್ಕೆಲ್ಲ ನೇರ ಹೊಣೆ ರಾಜ್ಯ ಸರ್ಕಾರ, ಗೃಹ ಇಲಾಖೆ, ಜಿಲ್ಲಾಡಳಿತ ಮತ್ತೆ ಆಯೋಜನೆ ಮಾಡಿದಂಥ ಟ್ರಸ್ಟ್.
ಇನ್ನೊಂದು ವಿಚಾರವನ್ನು ಹೇಳುವಾಗ ಈ ಒಂದು ಟ್ರಸ್ಟ್ ಕೊಟ್ಟಂತ ಏನು ಗಿಫ್ಟ್ ಇರ್ಬೋದು, ಅದು ತುಂಬಾ ಕಡಿಮೆ ಬೆಲೆ ಪಟ್ಟದಂತ ಹಕೀಂ ಕೂರ್ನಾಡ್ಕ ಅವರು ಹೇಳ್ತಾರೆ, ತುಂಬಾ ಕಡಿಮೆ ವ್ಯಾಲ್ಯೂ ಒಂದು 70 ರೂಪಾಯಿ ಒಳಗಡೆ ಸಿಗುವಂತ ಐಟಮ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಜನರಿಗೆ ಕೊಡುವಾಗ ಒಂದು ಒಳ್ಳೆ ವಿಷಯ. ಮತ್ತೆ ಅದಕ್ಕೂ ಇನ್ನೂ ವಿಚಾರ ಮುಂದೆ ಹೋಗಿ ಮಾತಾಡದಿದ್ರೆ ಕುಡಿಯೋಕೆ ನೀರು ಸಮೇತ ಸರಿಯಾಗಿ ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಅಲ್ಲಿ ಅವರು ತುಂಬಾ ಹೆಣ್ಮಕ್ಳು ಇರ್ಬೋದು, ಸಣ್ಣ ಸಣ್ಣ ಮಕ್ಳು ಇರ್ಬೋದು, ಅದ್ರ ಜೊತೆಗೆ ಮಹಿಳೆಯರು ಇರ್ಬೋದು, ಅಥವಾ ತುಂಬಾ ಈ ವಯಸ್ಕರು ಕೂಡ ಇರ್ಬೋದು, ಅವರಿಗೆ ಕೂಡ ಒಂದು ಕುಡಿಯೋಕೆ ನೀರು ಸಿಗದ್ದು ಅಂದ್ರೆ ತುಂಬಾ ಕಷ್ಟಪಡ್ತಾ ಇದ್ರು ನೀರು ಕೂಡ. ಅಂದ್ರೆ ಅದ್ರ ಜೊತೆಗೆ ಮಳೆ ಕೂಡ ಬಂತು. ಏನ್ ಹೇಳ್ತೀರಾ?
ಅಲ್ಲ, ನಾನು ಕೂಡ ಪತ್ರಿಕೆಗಳಿಂದ ಮತ್ತು ಅಲ್ಲಿ ಭಾಗವಹಿಸೋರಲ್ಲಿ ಕೇಳಿಕೊಂಡೆ, ವ್ಯವಸ್ಥೆಗಳು ಸರಿ ಇರಲಿಲ್ಲ ಅಂತೇಳಿ, ಅವ್ಯವಸ್ಥೆಗಳ ಆಗರ ಆಗಿತ್ತು ಅಂತೇಳಿ, ಬಂದಂಥ ಹಳ್ಳಿಯ ಜನ ಬವಣೆ ಪಡುವಂತಾಯಿತು ಅಂತೇಳಿ, ನಮಗೆ ಸಿಕ್ಕಂಥ ಆ ದಾನದ ರೂಪದಲ್ಲಿ ಕೊಟ್ಟಂಥ ವಸ್ತುಗಳು ಕೂಡ ಮೌಲ್ಯಾಧಾರಿತವಾಗಿ ಇರಲಿಲ್ಲ, ಮೌಲ್ಯಯುತವಾಗಿ ಇರಲಿಲ್ಲ ಅಂತ ಹೇಳಿದೆ. ಅದರ ಬಗ್ಗೆ ನಾನು ಹೆಚ್ಚು ಏನು ಹೇಳಲಿಕ್ಕಿಲ್ಲ, ಯಾಕಂದರೆ ಆಯೋಜನೆ ಮಾಡಿದವರು ಅದರ ಬಗ್ಗೆ ಗಮನ ಕೊಡಬೇಕಿತ್ತು, ಜನಸಾಮಾನ್ಯರು ಮೆಚ್ಚುವ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಬೇಕಿತ್ತು, ಜನಸಾಮಾನ್ಯರಿಗೆ ತೃಪ್ತಿ ಮಾಡುವಂಥ ವಸ್ತುಗಳನ್ನು ಕೊಡಬೇಕಿತ್ತು. ಅದು ಆಗಲಿಲ್ಲ. ಇದರಿಂದ ಇಂಥ ಏನು ಪರಿಣಾಮಗಳು, ವ್ಯತಿರಿಕ್ತ ಪರಿಣಾಮಗಳು ಆದವು. ಅನುಮತಿ ಕೊಡಬೇಕಿದ್ರೆ ಆ ಕಾರ್ಯಕ್ರಮದ ರೂಪುರೇಷೆಗಳೇನು ಅಂತ ತಿಳ್ಕೊಂಡು ಅನುಮತಿ ಕೊಡಬೇಕು. ಅನುಮತಿ ಕೊಟ್ಟ ಮೇಲೆ ಆ ರೂಪುರೇಷೆಗೆ ಸರಿಯಾಗಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು. ಇದು ಯಾವುದನ್ನು ಮಾಡದ ಪರಿಣಾಮ ಇವತ್ತು ನೂಕುನುಗ್ಗಲಾಯಿತು, ಒಂದಷ್ಟು ಅನಾಹುತಗಳು ಆಯಿತು. ಇದಕ್ಕೆ ನೇರ ಹೊಣೆ ಅನುಮತಿ ಕೊಟ್ಟವರು ಮತ್ತು ಅಲ್ಲಿ ಕಾರ್ಯಕ್ರಮ ಮಾಡಿದವರು.
ಅಂದ್ರೆ ಇನ್ನೊಂದು ಪ್ರಶ್ನೆ ಏನಂದ್ರೆ, ವೋಟ್ ಬ್ಯಾಂಕಿಗಾಗಿ ಮಧ್ಯಾಹ್ನದ ಊಟವನ್ನು ಕೂಡ ಲೇಟ್ ಮಾಡಿ ಕೊಟ್ರ? ಯಾಕೆಂದ್ರೆ ಮುಖ್ಯಮಂತ್ರಿಗಳಿರ್ಬೋದು, ಯಾರೇ ಅವರೆಲ್ಲ ಮಾತುಗಳನ್ನ ಕೇಳಿದ ಮೇಲೆ ಊಟ ಮಾಡಿ ಸಾಕು ಅಂದ್ರೆ ನಮ್ಮದು ಏನಿದು ನಮ್ಮ ವಿಚಾರಗಳು ಅವರಿಗೆ ತಲುಪುವಾಗಬೇಕು, ಆ ಒಂದು ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದ.
100ಕ್ಕೆ 100 ಈ ಕಾರ್ಯಕ್ರಮ ರಾಜಕೀಯ ಉದ್ದೇಶದ ಕಾರ್ಯಕ್ರಮ. ಯಾಕಂದರೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ಸಿನ MLCಗಳು, ಕಾಂಗ್ರೆಸ್ಸಿನ ಮಾಜಿ ಸಚಿವರನ್ನು ಕರೆದು ಈ ಕಾರ್ಯಕ್ರಮ ಮಾಡಬೇಕಿತ್ತು ರಾಜಕೀಯ ಉದ್ದೇಶದ. ಇಲ್ಲದಿದ್ದರೆ BJP ಕೇಂದ್ರ ಸಚಿವರನ್ನು ಕರಿಬೋದಿತ್ತು, ಜನತಾದಳದ ಮಂತ್ರಿಗಳನ್ನು ಕರಿಬೋದಿತ್ತು. ಬಾಕಿ ಪಾರ್ಟಿಯವರನ್ನು ಕರೆದು ಮಾಡದಿದ್ದರೆ ಇದು ಸಾರ್ವಜನಿಕವಾಗಿ ಒಂದು ದೀಪಾವಳಿಯ ಹಬ್ಬದ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು. ಆ ಸಾರ್ವಜನಿಕವಾಗಿ ಬಹುಶಃ ಇದು ಪಕ್ಷಾತೀತವಾದಂಥ ಕಾರ್ಯಕ್ರಮ ಅಂತೇಳಿ ಕೂಡ ಉಲ್ಲೇಖ ಆಗ್ತಾ ಇದೆ. ಇದು ರಾಜಕೀಯ ಉದ್ದೇಶದಿಂದಲೇ, ವೋಟ್ ಬ್ಯಾಂಕ್ ಉದ್ದೇಶದಿಂದ ಮಾಡಿದಂಥ ಕಾರ್ಯಕ್ರಮ ಅಂತೇಳಿ ಮೇಲ್ನೋಟಕ್ಕೆ ನಮಗೆಲ್ಲ ಅನುಭವಕ್ಕೆ ಬಂದಿದೆ.
RSSಗೆ ಮೂಗುದಾರ ಹಾಕುದು, ಅದೇ ತರದ ಕರಾವಳಿ BJP ಮೂಗುದಾರ ಹಾಕುದು, ಇದು ಸಕ್ಸಸ್ ಆಗುತ್ತಾ?
100ಕ್ಕೆ 100 ಆಗುತ್ತೆ.
ಯಾಕೆ ಈ ಪ್ರಶ್ನೆ ಕೇಳಿದಿರಂದ್ರೆ, ನಿನ್ನೆ ಮಾತಾಡಿರುವಂಥದ್ದು ಆಲ್ಮೋಸ್ಟ್ ಎಲ್ಲ ವಿಚಾರಗಳು ಬಿಜೆಪಿಯ ವಿಚಾರಗಳಲ್ಲಿ ಬಂದ ಬಂದ ಮಾತುಗಳು, ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲ ವಿಚಾರಕ್ಕೆ ಕಂಡ ಎಲ್ಲೋ ಒಂದು ಕಡೆ ಬಿಜೆಪಿಯನ್ನ ಸ್ವಲ್ಪ ಕುಗ್ಗಿಸ್ಬೇಕು, ದಕ್ಷಿಣ ಕನ್ನಡ ಕರಾವಳಿ ಜಿಲ್ಲೆಗಳಲ್ಲಿ ಬಿಜೆಪಿಯನ್ನು ಸ್ವಲ್ಪ ಕುಗ್ಗಿಸಿ ಅದಕ್ಕಿರುವಂಥ ವರ್ಚಸ್ಸನ್ನು ಡೌನ್ ಮಾಡ್ಬೋದು ಅಂತ ಒಂದು ಆಲೋಚನೆಗಳು ಇತ್ತ?
100ಕ್ಕೆ 100 ಸರಿ ಉಂಟು.